ಇವತ್ತು ಮುಳಬಾಗಿಲಿನಲ್ಲಿ ರಾಜಕಾಲುವೆಗಳ ಬಗ್ಗೆ ಅಧಿಕಾರಿಗಳು ಗಮನ ಕೊಡ್ತಾ ಇಲ್ಲ, ನಾಯಿ ನಾಯಿಗಳು ಗಮನ ಕೊಡ್ತಾ ಇದೆ. ಒಂದು ನಾಯಿಗಿರ್ತಕ್ಕಂಥ ಋಣ ಈ ದೇಶದಲ್ಲಿ, ನಾನು ಸಾರ್ವಜನಿಕ ಸೇವೆಯಲ್ಲಿ ಇರ್ತಕ್ಕಂಥವ್ರು ಎಷ್ಟು ಪ್ರಾಮಾಣಿಕರಾಗಿರ್ಬೇಕು ಅಂತ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಈಗ ಒಂದು ರಾಜಕಾಲುವೆ ಬಗ್ಗೆ ನಾವು ಬರೀ ನಾಳೆ ದಿನ ಇದು ಬರೀ ಬುಕ್ಸ್ ಅಲ್ಲಿ ಇರುತ್ತೆ. ನನ್ಗೆ ಇನ್ನೊಂದು ಡೌಟು, ಮುಳಬಾಗಿಲು ತಾಲೂಕಿನಲ್ಲಿ ರಾಜಕಾಲುವೆಗಳು ರಿಜಿಸ್ಟ್ರೇಷನ್ ಕೂಡ ಆಗೋಗಿ ಯಾರ್ಯಾರ್ದೋ ಹೆಸರಿಗೆ ಹೋಗ್ತಾ ಇರುವಂತ ಪರಿಸ್ಥಿತಿ ಇದೆ. ನಾ ಅದು ಈ ಬೀದಿಗೆಲ್ಲ ಬರುತ್ತೆ, ಇದು ಚಿಕ್ಕ ಮಕ್ಳೆಲ್ಲ ಇಲ್ಲಿ ಸ್ಕೂಲ್ಗೆಲ್ಲ ಓಡಾಡ್ತಿರ್ತಾರೆ, ಅವ್ರಿಗೆ ಕಾಯಿಲೆಗಳು ಬರುತ್ತೆ, ಇದರಿಂದ ಬಿಸ್ನೆಸ್ ಮಾಡೋರ್ಗೆ ಒಳ್ಳೆ ಲಾಭ. ಈ ಬಹುಶಃ ಈ ರಾಜಕಾಲುವೆಗಳ ಬಗ್ಗೆ ನನಗೆ ಒಂದು ಅನಿಸಿಕೆ ಏನಂತಂದ್ರೆ, ವೈಯಕ್ತಿಕವಾಗಿ ಈಗ ಭ್ರಷ್ಟಾಚಾರ ಅನ್ನೋದು ತುಂಬಾನೇ ಬೆಳೆದಿದೆ. ಈ ರಾಜಕಾಲುವೆ ಕೂಡ ಒಂದು ಭ್ರಷ್ಟಾಚಾರನೇ ನೋಡಿ. ರಾಜಕಾಲುವೆ ನಿರ್ವಹಣೆ ಮಾಡ್ಲಿ ಅಂತಾನೆ ನಾವು ನಮ್ಮ ಪಬ್ಲಿಕ್ ಸರ್ವೆಂಟ್ಸ್ ಇರ್ತಕ್ಕಂಥವ್ರಿಗೆ ನಮ್ಮ ಟ್ಯಾಕ್ಸ್ ಪೇ ಮಾಡೋದು. ಏನು ಯಾರ್ಯಾರಿಗೆ ಮಾಡ್ತೀವಿ? ತಹಸೀಲ್ದಾರ್ ಅವ್ರಿಗೆ ಮಾಡ್ತೀವಿ, ಮುನ್ಸಿಪಲ್ ಕಮಿಷನರ್ ಅವ್ರಿಗೆ ಮಾಡ್ತೀವಿ, ನಮ್ಮ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಎಮ್ ಎಲ್ ಎ ಅವ್ರಿಗೂ ಕೂಡ ಈ ಹೊಣೆಗಾರಿಕೆ ಇದೆ. ನನಗೆ ಇನ್ನೂ ಒಂದು ಮಾಹಿತಿ ಏನಂತಂದ್ರೆ, ಎಲ್ಲೋ ಒಂದ್ ಕಡೆ ಒಂದು ನೂರು ಮನೆ ಕಟ್ಟಿದ್ದಾರೆ ಈ ರಾಜಕಾಲುವೆಗಳ ಮೇಲೆ, ಗುಡ್ಸ್ಲಾಕೊಂಡಿರ್ತಾರೆ, ಏನನ್ನ ಇರ್ಬೋದು, ಅವ್ರು ಹೆಂಗೂ ಬಾಡಿಗೆ ಕಟ್ಟಲ್ಲ, ಬಹುಶಃ ಅವ್ರಿಗೆಲ್ಲ ಲಂಚ ಕೊಡ್ತಾ ಇದಾರೇನೋ. ಒಬ್ಬೊಬ್ಬ ವ್ಯಕ್ತಿ ಸಾವಿರ ಐದೈದು ಸಾವಿರ ರೂಪಾಯಿ ಲಂಚ ಕೊಟ್ರು ಇವ್ರಿಗೆಲ್ಲ ಎಷ್ಟು ಹೋಗ್ತಾ ಇದೆ ಅಂತ ಎಲ್ಲೋ ಒಂದ್ ಕಡೆ ಡೌಟ್ ಕ್ರಿಯೇಟ್ ಆಗ್ತಾ ಇದೆ. ಒಂದು ವೇಳೆ ಈ ಹಗರಣದಲ್ಲಿ ಈ ಮೂರು ಜನ ಪಬ್ಲಿಕ್ ಸರ್ವೆಂಟ್ಸು ಪಾ ಶಾಮೀಲ್ ಆಗಿಲ್ಲ ಅನ್ನಂಗಿದ್ರೆ ಯಾಕೆ ಇಷ್ಟು ದಿನ ಆದ್ರೂ ಇದನ್ನ ನೋಡಿಲ್ಲ ಅವರು? ಬರೀ ಇದೊಂದು ಇದೊಂದ್ರ ಸಮಸ್ಯೆ ಅಲ್ಲ, ರಾಜಕಾಲುವೆಗಳು ಯಾಕೆ ಬೇಕು ಅಂತಂದ್ರೆ ನಮ್ಮ ನಗರದಲ್ಲಿ ಕೆರೆ ಕುಂಟೆಗಳಿಗೆ ನೀರು ಹೋಗ್ಲಿ ಅಂದ್ಬಿಟ್ಟು ಸರ್ಕಾರ ಅದನ್ನ ಪ್ರಬುದ್ಧವಾಗಿ ಹೇಳಿದೆ, ಇದನ್ನ ಮುಟ್ಬೇಡಿ, ಕಾಪಾಡ್ಕೊಳ್ಳಿ ಅಂತ. ಸೊ ಎಲ್ಲೋ ಒಂದ್ ಕಡೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರ ಸಂವಿಧಾನದಲ್ಲಿ ಏನ್ ನಮ್ಗೆಲ್ಲ ಫೆಸಿಲಿಟಿ ಸಿಗ್ಬೇಕಾಗಿತ್ತು ಅದಕ್ಕೆ ಇವರೆಲ್ಲ ಸೇರಿ ಚ್ಯುತಿ ತರ್ತಿದ್ದಾರೆ. ಇವರೆಲ್ಲ ಬರೀ ಭ್ರಷ್ಟಾಚಾರಿಗಳು ಅಂತ ನಾನು ಹೇಳಲಿಲ್ಲ, ಯಾರಿದ್ರ ಬಗ್ಗೆ ಗಮನ ಕೊಡದೇ ಕರ್ತವ್ಯ ಲೋಪ ಮಾಡಿರ್ತಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಇವರೆಲ್ಲ ಅಂಬೇಡ್ಕರ್ ಜಿ ಅವರ ಆಶಯಗಳಿಗೆ, ನಮ್ಮ ಭಾರತದ ಸುಭದ್ರ ಸಂವಿಧಾನಕ್ಕೆ ಮೋಸ ಮಾಡಿರ್ತಕ್ಕಂಥ ಕ್ರಿಮಿನಲ್ಸ್ ಆಗ್ತಾರೆ. ಅಂದ್ರೆ ಅವರು ಆಗಿದಾರೋ ಇಲ್ಲೋ ಗೊತ್ತಿಲ್ಲ, ಇದು ನನ್ನ ಅನಿಸಿಕೆ. ಬಟ್ ಇದನ್ನ ನಿಮ್ಮ ಮಾಧ್ಯಮದಲ್ಲಿ ಗೊತ್ತಾದ್ಮೇಲೂ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಮುಳಬಾಗಿಲಿನಲ್ಲಿ ಇರ್ತಕ್ಕಂಥ ರಾಜಕಾಲುವೆಗಳನ್ನ ಯಥಾವತ್ತಾಗಿ ಮ್ಯಾಪಲ್ಲಿ ಹೆಂಗಿದೆಯೋ ಹಂಗೆ ವಾಪಸ್ಸು ತರಿಸಿಲ್ಲ ಅಂತಂದ್ರೆ ಬಹುಶಃ ಇವರೆಲ್ಲ ಭ್ರಷ್ಟಾಚಾರಿಗಳೇ. ನಂತರ ಇದನ್ನ ಅವ್ರು ಕೇಳದೆ ಇದ್ರು ನಾಳೆ ಅವ್ರ ಮಕ್ಕಳು ಓದ್ತಾ ಇದ್ದಾರೆ, ಅವರು ಸ್ಕೂಲೇ ಶಾಲಾ ಕಾಲೇಜ ಶಾಲಾ ಕಾಲೇಜುಗಳಲ್ಲಿ ಅವರು ಹೋದಾಗ ಅವ್ರನ್ನೇನಂತಾರೆ ಗೊತ್ತಾ? ಓ, ನಿಮ್ಮಪ್ಪ ಹೆಂಗ್ ಸಂಪಾದನೆ ಮಾಡ್ದ ಅಂದ್ರೆ ಭ್ರಷ್ಟಾಚಾರದಿಂದ ಸಂಪಾದನೆ ಮಾಡ್ದ. ನಿಮ್ಮ ಮಕ್ಳಿಗೋಸ್ಕರ ಆದ್ರೂ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಆದ್ರೂ ಯಾರ್ಯಾರು ಭ್ರಷ್ಟಾಚಾರ ಮಾಡ್ತಾ ಇದೀರೋ ಅವ್ರು ಇನ್ಮೇಲಾದ್ರೂ ನಿಲ್ಸ್ಬಿಡಿ. ಈ ರೀತಿ ಪ್ರಜ ಜನರಿಗೆ ಒಂದಷ್ಟೋ ಇಷ್ಟೋ ಉಳಿಸ್ತಾ ಇರೋಂಥ ಜಾಗ ಇವತ್ತು ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ಹಗರಣಗಳಾಗ್ತಾ ಇದೆ. ಬಟ್ ಇಂಥದ್ದು ಸಾರ್ವಜನಿಕ ಸಾರ್ವಜ ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿ ದಯವಿಟ್ಟು ನಿಮ್ಮ ಧೋರಣೆ ಇರಬಾರ್ದು. ನಮ್ಮ ಈ ಕೂಡಲೇ ಈ ವಿಷಯವಾಗಿ ಮುಳಬಾಗಿಲು ರಾಜಕಾಲುವೆಗಳನ್ನ ತೆರವು ಮಾಡಿಸಿ ನಮ್ಮ ನಾಗರಿಕರಿಗೆ, ಇಡೀ ತಾಲೂಕಿನ ಜನತೆಗೆ ನೀರನ್ನ ಒದಗಿಸ್ತಕ್ಕಂಥ ನಮ್ಮ ಸಂಪನ್ಮೂಲಗಳನ್ನ ಕಾಪಾಡ್ಕೊಳ್ಳೋ ಅಂತ ಕೆಲಸಕ್ಕೆ ಏನಾದ್ರೂ ನಮ್ಮ ಶಾಸಕರು ಕೈ ಕೈ ಜೋಡಿಸ್ತಾರ? ನಾನು ಕಾದ್ ನೋಡ್ತಾ ಇರ್ತೀನಿ. ಮತ್ತೆ ಶಾಸಕರಿಗೆ ಒಂದು ರಿಕ್ವೆಸ್ಟ್, ಶಾಸಕರೇ ದಯವಿಟ್ಟು ಈ ಮೂಲಕ ನಿಮ್ಗೆ ಜನರ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ಇದು ಭ್ರಷ್ಟಾಚಾರ ಆಗಿದ್ರೆ, ಇದು ನಿಮ್ಗೆ ರಾಜಕಾಲುವೆಗಳನ್ನ ಕಾಪಾಡೋದು ನಿಮ್ಮ ಹೊಣೆಗಾರಿಕೆ ಅಂತ ನಿಮ್ಗೆ ಅನ್ಸಿದ್ರೆ ಈ ಕೂಡಲೇ ರಾಜಕಾಲುವೆ ರಾಜಕಾಲುವೆಗಳು ತೆರವುಗೊಳಿಸೋದಕ್ಕೆ ಅಧಿಕಾರಿಗಳಿಗೆ ಸೂಕ್ ಸೂಚನೆ ಕೊಡಿ. ಇಲ್ಲ ಅಂತಂದ್ರೆ ಅಂತ ಅಧಿಕಾರಿಗಳನ್ನ ಗೇಟ್ ಪಾಸ್ ಮಾಡಿ ಸಸ್ಪೆಂಡ್ ಮಾಡಿ, ನಾವೆಲ್ಲ ನಿಮ್ ಜೊತೆಗಿರ್ತೀವಿ. ನೀವು ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ ಅಂತಂದ್ರೆ ನಾವು ಅದನ್ನು ಖಂಡಿಸ್ತೀವಿ. ಒಂದು ವೇಳೆ ಈ ಒಂದು ಅತಿ ದೊಡ್ಡ ಭ್ರಷ್ಟಾಚಾರ, ನಮ್ಮ ಮುಳಬಾಗಿಲು ತಾಲೂಕಿಗೆ ಆಗಿರ್ತಕ್ಕಂಥ ಅನ್ಯಾಯ, ನಮ್ಮ ಸಂಪನ್ಮೂಲಗಳು, ನಮ್ಮ ರಾಜಕಾಲುವೆಗಳನ್ನ ಯಾರ್ಯಾರು ರಿಜಿಸ್ಟರ್ ಮಾಡಿಸಿದೀರಾ, ಮಾಡ್ಕೊಂಡಿದ್ದೀರಾ, ಮನೆ ಕಟ್ಟಿದ್ದೀರಾ, ಇದೆಲ್ಲ ಏನ್ ಯಾರ್ಯಾರು ನಮ್ಮ ದೇಶ ವಿರೋಧಿ, ಭಾರತದ ಒಂದು ಸಂವಿಧಾನಿಕ ವ್ಯವಸ್ಥೆಗೆ ವಿರೋಧಿಗಳು, ಇವ್ರು ಮಹಾಭ್ರಷ್ಟರು ಅಂತ ಕರಿತೀನಿ ಇವ್ರನ್ನ. ಇವರೆಲ್ಲ ಬುದ್ಧಿ ಕಲ್ತ್ಕೊಂಡು ನೀವಾಗ ನೀವೇ ರಾಜಕಾಲುವೆಗಳನ್ನ ಬಿಟ್ಕೊಟ್ರೆ ಸಂತೋಷ. ಇಲ್ಲ ಅಂತಂದ್ರೆ ಬರೋ ದಿನಗಳಲ್ಲಿ ನಾನು ಹೇಳೋದು ಹೇಳಿದ್ದೀನಿ, ಒಂದು ಅರ್ಜಿನೂ ಕೊಡ್ತೀನಿ. ಅದ್ರ ಜೊತೆಗೆ ನಮ್ಮ ನಾಗರಿಕರ ವೇದಿಕೆ ಏನಿದೆ ತಾಲೂಕಿನ ಹಿತದೃಷ್ಟಿಯಲ್ಲಿ ಇದನ್ನ ಹೈಕೋರ್ಟ್ ಅಲ್ಲದೆ ಇದ್ರೆ ಸುಪ್ರೀಂ ಕೋರ್ಟ್ವರೆಗೂ ಆದ್ರೂ ಹೋಗಿ ನ್ಯಾಯಕ್ಕೋಸ್ಕರ ನಿಮ್ಗಳಿಗೆಲ್ಲ ಡೈರೆಕ್ಷನ್ಸ್ ಕೊಡಿಸ್ಬೇಕಾಗುತ್ತೆ, ನಿಮ್ ಕೆಲಸ ನೀವು ಮಾಡದೇ ಇದ್ರೆ ಅಂತ ಈ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ರಿಕ್ವೆಸ್ಟ್ ನಾಳೆ ನೀವು ಮಾಡಿಲ್ಲ ಅಂದ್ರೆ ಎಚ್ಚರಿಕೆ ಕೂಡ ಆಗುತ್ತೆ, ಹುಷಾರಾಗಿರಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.